ಹಾಸನ ಜಿಲ್ಲೆಯಲ್ಲಿ ಆಲೂರು ತಾಲೂಕು ಕರಿಗುಡ್ನಳ್ಳಿಗೆ ನಾನು ಭೇಟಿ ಮಾಡಿದ್ದೀನಿ. ಈ ಸಮಸ್ಯೆ ಏನು ಇವತ್ತಿಂದ ಅಲ್ಲ, ಕಳೆದ 15 ದಿನದನೂ ಕೂಡ ರೈತರು ಕಂಗಾಲಾಗಿದ್ದಾರೆ. ಇಲ್ಲಿ ಬಹುಮುಖ್ಯ ಬೆಳೆ ಜೋಳ. ಹಿಂದೆ ಆಲೂಗೆಡ್ಡೆ ಇತ್ತು, ಈಗ ಆಲೂಗೆಡ್ಡೆ ಸರ್ವನಾಶ ಆಗಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಈಗ ಜೋಳ ಬೆಳೆದಿದ್ದಾರೆ, ಅದು ಬಹುಮುಖ್ಯ ಬೆಳೆ. ಈಗ ವರದಿಯ ಪ್ರಕಾರ ಸುಮಾರು 12.5 ಲಕ್ಷ ಹೆಕ್ಟೇರ್ ಜೋಳ ಏನಾಗಿದೆ, ಬೆಳೆ ಹಾನಿಯಾಗಿದೆ. ರೈತರು ಏನೋ ದೂರನ್ನ ಕೊಡ್ತಾ ಇದ್ದಾರೆ ನನ್ನ ಹತ್ರ ಅಂದ್ರೆ, ನೋಡಿ ಸರ್, ಇದರಲ್ಲಿ ನಮ್ದೇನ್ ತಪ್ಪಿದೆ? ನಾವು ಈ ಕೃಷಿ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಹೇಳಿದ್ರು ಇಂಥ ಬೀಜ ತಗೊಳ್ಳಿ ಅಂದ್ರು, ಅಂತ ಬೀಜನೇ ತಗೊಂಡ್ರಿ. ಈಗ ಬಿತ್ತನೆ ಮಾಡಿ ಅಂತ ಹೇಳಿದ್ರು, ಈಗ ಬಿತ್ತನೆ ಮಾಡಿದಿರಿ. ಆಮೇಲೆ ಜೋಳದ ಬಿತ್ತನೆ ಬೀಜದ ಜೊತೆ ಒಂದು ಪಾಂಪ್ಲೆಟ್ ಕೊಟ್ರು ನನಗೆ. ಆ ಪಾಂಪ್ಲೆಟ್ ಅಲ್ಲಿ ಇಂಥ ಮೆಡಿಸನ್ನೇ ಹೊಡಿಬೇಕು ಅಂದ್ರು, ಅಂತ ಮೆಡಿಸನ್ನೇ ಹೊಡೆದಿದ್ದೀರಿ. ಅವ್ರು ಹೇಳ್ದಂಗೆ ಬೀಜ ತಗೊಂಡಿದ್ದೀರಿ, ಅವ್ರು ಹೇಳ್ದಂಗೆ ಔಷಧಿಯನ್ನ ಹಾಕಿದಿರಿ. ಇಷ್ಟಾದ್ರೂ ಕೂಡ ಈಗ ಅದಕ್ಕೆ ರೋಗ ಬಂದಿದೆ, ಎಲ್ಲೋ ಆಗಿದೆ ಎಲ್ಲ ಕಾಂಡದಲ್ಲಿ ಎಲ್ಲ ಕೂಡ ಆ ಒಂದು ಬ್ಯಾಕ್ಟೀರಿಯಾಗಳು ತನಪ ಎಲ್ಲೋ ಫಂಗಸ್,
ರೋಗ ಎಲ್ಲ ಎಲ್ಲೋ ಇಷ್ಟ ಆಗಿದೆ. ಫಂಗಸ್ ಬಿಳಿ
ಬಿಳಿ ಸುಳ್ಳಿ ರೋಗ ಬಂದಿದೆ. ಅದನ್ನ ಈಗ ನಾನು ಕೇಳಿದೆ, ಅಟ್ಲೀಸ್ಟ್ ಹಸುಗು ಹಾಕ್ಬೋದಾ ಅಂದ್ರೆ ಹಸುಗು ಹಾಕಂಗಿಲ್ಲ.
ಹಸುಗೆ
ಹಸುಗು ಹಾಕಿದ್ರೆ ಹಸುಗಳಿಗೂ ಪಾಯ್ಸನ್ ಆಗೋತತೆ. ಈಗ ಏನು ಮಾಡಕ್ಕಾಗಲ್ಲ.
ಅಟ್ಲೀಸ್ಟ್ ಮತ್ತೆ ಬೆಳೆ
ಅದಕ್ಕೆ ಒಬ್ಬೊಬ್ಬರು ಸುಮಾರು 40,000 ರಿಂದ 50,000 ರೂಪಾಯಿ ಖರ್ಚು ಮಾಡಿದ್ದಾರೆ ಎಕರೆಗೆ. ಸೊ ಇಲ್ಲಿ ತಪ್ಪು ಸರ್ಕಾರದ ನೇರವಾಗಿ ಕಾಣ್ತಾ ಇದೆ. ಯಾಕಂದ್ರೆ ಅವರ ಬಿತ್ತನೆ ಬೀಜ ಅವ್ರದೇ, ಔಷಧಿ ಸಿಂಪಡಿಸೋದು ಅವ್ರದೇ, ಎಲ್ಲ ರೀತಿ ಅವ್ರು ಹೇಳ್ದಂಗೆ ನಡ್ಕೊಂಡ್ರು ಕೂಡ ಇಷ್ಟ ಅನಾಹುತ ಆಗಿದೆ ಅಂತಂದ್ರೆ, ಇವತ್ತು ಸರ್ಕಾರ ಇಷ್ಟಾದ್ಮೇಲೂ ಸರ್ಕಾರ ಕಣ್ ತೆಗೆದು ನೋಡೇ ಇಲ್ಲ. ಈ ಕಡೆ ಬಂದು ಒಬ್ಬ ರೆವಿನ್ಯೂ ಮಿನಿಸ್ಟರ್ ಆದ್ರೂ ಬರಬೇಕು. ಯಾಕಂದ್ರೆ ಬೆಳೆ ಹಾನಿಗೆ ಪರಿಹಾರ ಕೊಡ್ಬೇಕಾದ್ರೆ ರೆವಿನ್ಯೂ ಮಿನಿಸ್ಟರ್ ಇರಬೇಕು, ಕೃಷಿ ಇರಬೇಕು. ಯಾರು ಬಂದಿಲ್ಲ. ಸುಮಾರು 12,000 ಹೆಕ್ಟೇರ್ ಅಂದ್ರೆ ಇದು ದೊಡ್ಡ ಒಂದು.
ಮತ್ತೆ ಮತ್ತೆ ಅದ್ರ ಬೆಲೆ ಬೆಳೆಯುತ್ತೆ.
ಮತ್ತೆ ಈಗ ನಾನು ಕೃಷಿ ಅಧಿಕಾರಿ ಕೇಳಿದೆ, ಏನ್ ಆಲ್ಟರ್ನೇಟಿವ್? ಈಗ ರೈತರೆಲ್ಲ ಗಲಾಟೆ ಕೃಷಿ ಅಧಿಕಾರಿಗಳ ಮೇಲೆ ಮುಗಿದು ಬಿದ್ರು ಇವತ್ತು. ಆಲ್ಟರ್ನೇಟಿವ್ ಏನು ಅಂತ, ಏನಿಲ್ಲ ಸರ್, ಎಲ್ಲ ಕಿತ್ತಾಕ್ಬೇಕು. ಕಿತ್ತು ಏನ್ ಮಾಡ್ಬೇಕು ಅನ್ನೋ ಕಸಕ್ಕೆ ಹಾಕ್ಬೇಕು ಅಷ್ಟೇ. ಮತ್ತೆ ಆಲ್ಟರ್ನೇಟಿವ್ ಏನು ಅಂದ್ರು, ಇನ್ನ ಇವರು ಜೋಳ ಬೆಳೆಯಕ್ಕಾಗಲ್ಲ ಈ ಜಮೀನಲ್ಲಿ, ಇನ್ನೆಲ್ಲೂ ಕೂಡ ಈ 12,000 ಹೆಕ್ಟೇರ್ ಅಲ್ಲಿ ಎಲ್ಲೂ ಕೂಡ ಇನ್ನ ಜೋಳ ಬೆಳೆಯಕ್ಕಲ್ಲ. ಅಲ್ಲಪ್ಪ, ಹಿಂದೆ ಆಲೂಗೆಡ್ಡೆ ಬೆಳೀತಾ ಇದ್ರಿ, ಅದನ್ನ ಹಾಳು ಮಾಡಿದ್ರಿ, ಈಗ ಜೋಳ ಬೆಳೆದಿದ್ದಾರೆ ಕಳೆದ 4-5 ಬೆಳೆ, ಈಗ ಅದನ್ನು ಬೇಡ ಅಂದ್ರೆ ಮುಂದೆ ಏನು ಅಂತಂದ್ರೆ, ಮುಂದೆ ಏನು ಅಂದ್ರೆ ಗೊತ್ತಿಲ್ಲ. ಮುಂದೆ ಏನಾದ್ರು ರಾಗಿ ಗೀಗಿ ಬೆಳಿಬೇಕು, ರಾಗಿ ಬೆಳೆಯಕ್ಕಾಗಲ್ಲ, ಕಂಟಿನ್ಯೂಸ್ ಮಳೆ ಬರ್ತತೆ, ಉಳುಮೆ ಮಾಡಕ್ಕೆ ಆಗಲ್ಲ, ಅದ ಮಾಡಕ್ಕಾಗಲ್ಲ.
ಅಂದ್ರೆ ರೈತರು ಇವತ್ತು ಬೀದಿ ಪಾಲ್ ಬಂದ ಎಲ್ಲರೂ ಕೂಡ ನಮ್ಮ ಮಂಜಣ್ಣ ಹೇಳಿದ ಪ್ರಕಾರ, ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಪ್ರಾರಂಭದಲ್ಲಿ 40-50 ಸಾವಿರ ರೂಪಾಯಿ ದುಡ್ಡು ಬೇಕಾಗ್ತತೆ ಉಳುಮೆ ಮಾಡಕ್ಕೆ, ಕೂಲಿಗೆ, ಅದಕ್ಕೆ ಇದಕ್ಕೆ, ರಸಗೊಬ್ಬರ ತಗೊಳಕ್ಕೆ, ಎಲ್ಲದಕ್ಕೂ ಕೂಡ. ಅವ್ರ ಮನೇಲಿರುವಂತ ಚಿನ್ನ ತಗೊಂಡು ಪ್ರತಿ ವರ್ಷನೂ ಹಂಗೆ ಅಂತೆ, ಅವ್ರು ಚಿನ್ನ ತಗೊಂಡೋಗಿ ಅಡವಿಡ್ತಾರಂತೆ. ಈ ಬೆಳೆ ಬಂದ ತಕ್ಷಣ ಚಿನ್ನನ ಬಿಡಿಸ್ಕೊಂತಾರೆ. ಈ ಪರಿಸ್ಥಿತಿ ಇರೋದು. ಈಗ ಚಿನ್ನನೂ ಹೋಗಿ ಅಡವಿನ ಅಂಗಡಿ ಸೇರ್ಕೊಂಡ್ಬಿಟ್ಟಿದೆ, ಇಲ್ಲಿ ಬೆಳೆ ಹೋಗಿ ಗೂಡು ಸೇರ್ಬಿಟ್ಟಿದೆ, ಕಸ ಆಗ್ಬಿಟ್ಟಿದೆ, ಕಸ ಆಗಿದೆ. ಈಗ ಅವ್ರ ಪಾಡೇನು? ಸರ್ಕಾರ ಒಂದ್ ಕಡೆ ಆತ್ಮಹತ್ಯೆ ಆದ್ರೆ ಅವ್ರ ಬೆಳೆಯ ಪರಿಹಾರ ಬರ್ತೈತೆ ಅಂತ ಹೇಳಿ ಮಂತ್ರಿಗಳು ಹೇಳುವಂತ ಸ್ಟೇಜ್ ಅಲ್ಲಿ ಇದೆ. ಈಗ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ, ಸರ್ಕಾರಕ್ಕೆ ಏನಾನ ರೈತರ ಬಗ್ಗೆ ಗೌರವ ಇದ್ರೆ ಸ್ಥಳಕ್ಕೆ ಕೂಡಲೇ ಭೇಟಿ ಮಾಡಬೇಕು, ಮುಖ್ಯಮಂತ್ರಿನೇ ಭೇಟಿ ಮಾಡಬೇಕು. ಯಾಕಂದ್ರೆ ದೊಡ್ಡ ಅನಾಹುತ ಆಗಿದೆ. 12,000 ಹೆಕ್ಟೇರ್ ಅಂತ ಹೇಳಿದ್ರೆ ಒಂದು 25% ಹಾಸನದಲ್ಲಿ ಇದು ಮಾತ್ರ. ಇನ್ನು ಕಾಫಿಗೆ ನಾನು ಹೋಗ್ತಾ ಇದ್ದೀನಿ, ಕಾಫಿನೂ ಕೂಡ, ಕಾಫಿ ಬೆಳೆನೂ ಕೂಡ, ಕಾಫಿನೂ ಎಲ್ಲ ಕೊಳ್ತೋಗ್ತಾ ಇದೆ, ಮೆಣಸು ಕೊಳ್ತೋಗ್ತಾ ಇದೆ, ಈಗ ಅಡಿಕೆ ಕೊಳ್ತೋಗ್ತಾ ಇದೆ, ಎಲ್ಲ ಉದುರ್ತಾ ಇದೆ, ಎಲ್ಲ ಕೊಳ್ತು ಮರದಿಂದ ಉದುರ್ತಾ ಇದೆ ಅಡಿಕೆಗಳು. ಶುಂಠಿ ಅಂತೂ ನೆಲ ಕಚ್ಚಿಬಿಟ್ಟಿದೆ, ಭೂಮಿಯಿಂದ ಮೇಲಕ್ಕೆ ಬರ್ತಾ ಇಲ್ಲ ಶುಂಠಿ. ಇಷ್ಟಾದ್ರೂ ಕೂಡ ಈ ಸರ್ಕಾರ ಇನ್ನೂ ಈ ಸಿಎಂ ಬದಲಾವಣೆ, ಆ ಬದಲಾವಣೆ, ಸುರ್ಜೇವಾಲ ಬಂದ್ರು, ಆ ವಾಲ ಬಂದ್ರು, ಈ ವಾಲಕ್ ಬಂದ್ರು, ಈ ವಾಲಗಳು ಬಂದು ಹೋಗೋದ್ರಲ್ಲೇ ಆಗೋಟೈತೆ ಹೊರತು ರೈತರ ಕಷ್ಟ ಕೇಳೋರು ಯಾರು? ಸರ್ಕಾರಕ್ಕೆ ಜ್ಞಾನ ಇದ್ರೆ, ಮರ್ಯಾದೆ ಇದ್ರೆ ಅಟ್ಲೀಸ್ಟ್ ಒಂದು ಮೀಟಿಂಗ್ ಆದ್ರೂ ಬಂದ್ ಮಾಡ್ಲಿ. ಇವ್ರಿಗೆ ಸ್ಥಳಕ್ಕೆ ಬರಕ್ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಒಂದು ಸಭೆ ಆದ್ರೂ ಮಾಡ್ಲಿ ಇಡೀ ರಾಜ್ಯದಲ್ಲಿ ಏನ್ ಸಮಸ್ಯೆ ಆಗಿದೆ, ಪರಿಹಾರ ಏನು ಕೊಡಬೇಕು ಅನ್ನೋದ್ರ ಬಗ್ಗೆ. ನಾನು ಸಂಜೆ ಪ್ರೆಸ್ ಮೀಟು ಇದೆ, ಎಲ್ಲರೂ ರೈತರು ಕೇಳ್ತಾ ಇದ್ದಾರೆ, ನಮ್ಗೆ 1 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. 1 ಲಕ್ಷ ಪರಿಹಾರ ಕೊಟ್ರೆ ಅಟ್ಲೀಸ್ಟ್ ನಾವು ಒಡವೆನಾದ್ರೂ ಬಿಡಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ತರ್ತೀರಿ, ಬದುಕ್ತೀರಿ ನಾವು. ಇಲ್ಲ ಅಂದ್ರೆ ಎಕರೆಗೆ, ಇಲ್ಲ ಅಂದ್ರೆ ನಾವು ಬೀದಿ ಪಾಲಾಗ್ತೀರಿ ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಕೂಡ ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಕೂಡಲೇ ಅವರಿಗೆ ಸ್ಥಳಕ್ಕೆ ಅಧಿಕಾರಿಗಳನ್ನ ಕಳಿಸ್ಬೇಕು, ಎಷ್ಟು ಹಾನಿಯಾಗಿದೆ ಅಂದಾಜು ಮಾಡಬೇಕು, ಕೂಡಲೇ ಅವರಿಗೆ ಪರಿಹಾರವನ್ನ ಕೊಡಬೇಕು. ಇದು ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.
ಸರ್, ಇವಾಗ ಅಧಿಕಾರಿಗಳು ಏನಂತ, ಅವರೇ ಕೊಟ್ಟಿದ್ದು ಬೀಜ, ಅವರೇ ಕೊಟ್ಟಿದ್ದು ಗೊಬ್ಬರ, ಯಾಕೆ ಹಿಂಗಾಯ್ತು ಅಂತ ಅಧಿಕಾರಿಗಳ ಹತ್ರ ಏನಂತ ರೀಸನ್ ಅಲ್ಲ, ರೀಸನ್ ಏನು ಅಂತ
ಅದಕ್ಕೆ ನಾನೇನ್ ಅಧಿಕಾರಿಗಳು ಅವರು ಬಂದಿದ್ದಾರೆ, ಎಲ್ಲ ಅಧಿಕಾರಿಗಳು ಅವ್ರೇನ್ ಹೇಳ್ತಾರೆ, ನಾನು ಈ ಒಂದು ರೋಗ ಬಂದ್ರೆ ನಾವೇನ್ ಮಾಡಕ್ಕಾಗ್ತದೆ ಸರ್, ಇದು ಭೂಮಿಯಲ್ಲೇ ಇರ್ತತೆ, ಭೂಮಿಯಲ್ಲೇ ಇದೆ, ಅದು ಪ್ರತಿ ಸರಿ ಭೂಮಿಯಲ್ಲಿ ಇರ್ತತೆ. ಕೆಲವು ಒಂದು ಲಿಮಿಟೆಡ್ ಎಕರೆಗಳಿಗೆ ಒಂದು 50-100 ಎಕರೆಗೋ ಅಷ್ಟೇ ಬರ್ತಾ ಇದ್ದಿದ್ದು, ಈಗ ಏಕಾಏಕಿ ಬಂದ್ಬಿಟ್ಟಿದೆ. ಯಾಕೆ ಬಂದಿದೆ ಅಂದ್ರೆ ತೇವಾಂಶ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಅಂದ್ರೆ ನಿಮಗೆ ಅನುಮಾನ ಇದೆಯಾ ಅದು ಬೀಜ?
ಅಲ್ಲ ಅಲ್ಲ, ರೈತರು ಕೇಳಿದ್ರೆ ಏನ್ ತೇವಾಂಶ ಈ ಮಲೆನಾಡು ಪ್ರದೇಶದಲ್ಲಿ ಈ ಸರಿನೇ ಬಂತ ತೇವಾಂಶ?
ಅಲ್ಲ ಅಲ್ಲ, ನಿಮಗೆ ಅನುಮಾನ ಇದೆ ಕಳಪೆ ಬೀಜ ಇಲ್ಲ ಕಳಪೆ ಗೊಬ್ಬರ ಕೊಟ್ಟಿದ್ದಾರೆ ಅಂತ ಏನಾದ್ರು?
100% ನನಗೆ ಅನುಮಾನ ಇದೆ, ಅನುಮಾನ ಇದೆ.
ಅದಕ್ಕೇನಾರು ತನಿಖೆಗೆ ಒತ್ತಾಯ ಮಾಡ್ತೀರಾ ಹೆಂಗೆ?
ಅನುಮಾನ ಮಾಡ್ಬೇಕು, ತನಿಖೆ ಮಾಡಿಸ್ಬೇಕು. ಈಗ ಸರ್ಕಾರನೇ,
ಸರ್, ಈಗ ಈ ಒಣಸುಳಿಗೆ ಸಂಬಂಧಪಟ್ಟಂತೆ ಪರಿಹಾರದ್ದಾಗ್ಲಿ ಯಾವ್ದಕ್ಕಾಗ್ಲಿ ರೆಡಿ ಇಲ್ಲ ಸರ್.
ಸರ್, ಈಗ ಅವರು ಲ್ಯಾಬಿಗೆ ಕಳಿಸಿದ್ದು
ಈಗ ಪರಿಹಾರದ್ದಾಗ್ಲಿ ಸರ್ಕಾರ ಅಧಿಕಾರಿಗಳು ಸಹ ಅವ್ರಿಗೆ ಪರಿಹಾರ ಕೊಡಿಸ್ಬೋದು ಅಥವಾ ರೈತರಿಗೂ ಆ ಭರವಸೆ ಇಲ್ಲ.
ನಾನೀಗ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಎಸ್ಟಿಮೇಟ್ ಮಾಡಿದೀರಾ ಅಂತ. ಎಸ್ಟಿಮೇಟ್ ಮಾಡಿದೀನಿ ಅಂತಾರೆ. ಎಷ್ಟಕ್ಕೆ ಮಾಡಿದೀರಾ ಅಂದ್ರೆ ನಾವು 25,000ಕ್ಕೇನೋ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ ಈಗ ಪರಿಹಾರಕ್ಕೆ ಎಕರ್ಗೆ.
ಎಕರೆ.
ನಾನು ಅದನ್ನ ಸಂಜೆ ಒಳಗಡೆ ನಾನು ಮಾತಾಡ್ತೀನಿ, ಅಧಿಕಾರಿಗಳ ಜೊತೆನೂ ಮಾತಾಡ್ತೀನಿ, ಸೆಕ್ರೆಟರಿ, ಕೃಷಿ ಇವ್ರನ್ನೆಲ್ಲ ಜೊತೆನೂ ನಾನು ಮಾತಾಡ್ತೀನಿ. ಪರಿಹಾರ ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ರೈತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ನಾವು ಅವ್ರ ಜೊತೆ ನಿಂತು, ಯಾಕೋ ಅಧಿವೇಶನ ನಡೀತಾ ಇದೆ, ದೊಡ್ಡ ಇಶ್ಯೂ ಆಗ್ತದೆ ಇದು. ನಾವು ಹೋರಾಟವನ್ನು ನಾನು ಹೇಳಿದ್ದೀನಿ ಮಂಜುಗೆ, ಎಲ್ಲ ದಾಖಲೆಗಳನ್ನ ರೆಡಿ ಮಾಡಿ ನಾವು ಇದಕ್ಕೆ ಹೋರಾಟ ಮಾಡಿ ರೈತರಿಗೆ ನ್ಯಾಯ ಕೊಡಿಸೋ ಒಂದು ದಿಕ್ಕಿನಲ್ಲಿ ಅಂತಿಮ ಒಂದು ಪರಿಹಾರ ಸಿಗೋವರೆಗೂ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ.
ಸರ್, ಇದರಲ್ಲಿ ಸರ್
ಸರ್, ಈಗ ಸರ್ ರೈತರಿಗೆ ಮೆಕ್ಕೆಜೋಳ ಒಂದೇ ಸರ್ ಉಳಿದಿರೋದು.
ಪರಿಹಾರ ಕೊಡಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಯಾಕಂದ್ರೆ ಸಂಬಳ ಕೊಡೋಕು ದುಡ್ಡಿಲ್ಲ. ಅಟ್ಲೀಸ್ಟ್ ಸಾಲ ಮಾಡೋದು ಕೊಡಿ ಅಂತ. ಹೆಂಗೋ ಹೋದ್ ಸರಿ 1,05,000 ಕೋಟಿ ಮಾಡಿದೀರಾ, ಈ ಸರಿನೂ 1-2 ಲಕ್ಷ ಕೋಟಿ ಸಾಲ ಮಾಡಿ ರೈತರ ಜೀವವನ್ನ ಉಳಿಸಿ. ಯಾವ್ದಾದಕ್ಕೋ ಸಾಲ ಮಾಡಿದೀರಾ. ಟನಲ್, ಬೆಂಗಳೂರಲ್ಲಿ ಟನಲ್ ರೋಡ್ ಮಾಡ್ತಾ ಇದ್ದೀರಾ, ಟನಲ್ ರೋಡ್ಗೆ 50,000 ಕೋಟಿ ಟನಲ್ ರೋಡ್. ಇನ್ನು ಟನಲ್ ರೋಡು ಬೇಡ, ಇನ್ನು ಯಾವ ರೋಡು ಇದು ಬೇಡ. ಆದ್ರೆ ರಾಯರೆಡ್ಡಿನೇ ಹೇಳ್ಬಿಟ್ಟಿದಾರಲ್ಲ ಚಂದಾಗಿ,
ಬಾಕಿ ಗ್ಯಾರಂಟಿ ಇದ್ರೆ ಬೇರೆ ರಸ್ತೆಗಳೆಲ್ಲ ಕೇಳ್ತಿದ್ದಾರೆ
ನಿಮ್ಗೆ ಗ್ಯಾರಂಟಿ ಬೇಕಾ ರೋಡ್ ಬೇಕಾ ಅಂತ ಕೇಳಿದ್ದಾರೆ. ನಮ್ಗೆ ಗ್ಯಾರಂಟಿನೂ ಬೇಡ, ನಿಮ್ ಗ್ಯಾರಂಟಿ ಹಣನೂ ಬೇಡ, ಬೇಡ ರೋಡು ನೀವು ಮಾಡಬೇಡ್ರಿ, ನಿಮ್ ಯೋಗ್ಯತೆಗೆ ಆಗಲ್ಲ. ಇನ್ನ ಅಟ್ಲೀಸ್ಟ್ ರೈತರು ಸಾಯ್ತಾ ಇರುವಂತ ರೈತರಿಗೆ ಜೀವದಾನ ಕೊಡಿ, ಜೀವದಾನ ಕೊಡಿ, ಪರಿಹಾರ ಕೊಡಿ, ರೈತರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡಿ.
ಅದಕ್ಕೆ ಒಂದು ಏನು ದಾರ ಕೊಟ್ಟಿದ್ದಾರೆ.
ಇಲ್ಲ ಅಂದ್ರೆ ಈ ರೈತರ ಶಾಪ ತಟ್ಟಿದ್ರೆ ಈ ಸರ್ಕಾರ ಸರ್ವನಾಶ ಆಗೋಗ್ತತೆ. ಸರ್ವನಾಶದ ಹಾದಿಯಲ್ಲಿ ಈ ಸರ್ಕಾರ ಇದೆ.
ಸರ್, ಹಿಂದೆ ಒಂದು ಭವಿಷ್ಯ
ಸರ್, ಈಗ ರೈತರಿಗೆ
ಸರ್, ಈಗ
ಹೇಳಿದ್ರಲ್ಲ ಸರ್.
ಮೆಕ್ಕೆಜೋಳ ಒಂದೇ ಸರ್ ಉಳಿದಿದ್ದು. ಈಗ ಅವ್ರೇನ್ ಆರೋಪ ಮಾಡ್ತಾರೆ ಅಂದ್ರೆ ಅಧಿಕಾರಿಗಳೇ ಈ ಬಿತ್ತನೆ ಬೀಜ ಕಂಪನಿಯವ್ರ ಜೊತೆ ಶಾಮೀಲಾಗಿ ಕಳಪೆ ಬಿತ್ತನೆ ಬೀಜ ಕೊಟ್ಟವ್ರೆ ಅಂತ. ಹಿಂದೆನೂ ಜೋಳ ಬೆಳೆದಿದ್ದು ಯಾವಾಗ್ಲೂ ಹಿಂಗಾಗಿಲ್ಲ. ಈಗ ಇರೋ ಒಂದ್ ಕಡೆ ಬೆಳೆ ಈ ತರ ಆದ್ರೆ ಇದ್ರ ಬಗ್ಗೆ ತನಿಖೆ ಮಾಡಿ ಪರಿಹಾರ ಕೊಡ್ಬೇಕಂತ ರೈತರು ಒತ್ತಾಯ ಮಾಡ್ತಾರೆ ಸರ್.
ನನ್ನ ಮುಂದೆನೂ ರೈತರು ಅದನ್ನೇ ಒತ್ತಾಯ ಮಾಡಿದ್ರು. ಇವರು ಬೀಜ ಕೊಡಿಸ್ತವ್ರು, ಇವರು ಅವ್ರು ಹೇಳಿದ ಪ್ರಕಾರ ನಾವು ಔಷಧಿ ಸಿಂಪಡಣೆ ಮಾಡಿದಿರಿ, ಔಷಧಿನೂ ಇವ್ರು ಹೇಳಿದ್ದೇ ತಗೊಂಡಿದ್ದೀರಿ, ನಾವು ಕಂಪನಿನೂ ಅದೇ ಎಲ್ಲ ಸೇಮ್ ಕಂಪನಿಗಳಿಗೆ ತಗೊಂಡಿದ್ದೀರಿ. ಇಷ್ಟೆಲ್ಲ ಆದ್ಮೇಲೂ ಕೂಡ ಇವರು ಶಾಮೀಲಾಗಿದ್ದಾರೆ ಅಧಿಕಾರಿಗಳು ಅಂತ ನೇರವಾಗಿ ನನ್ನ ಮುಂದೆನೆ ಅಧಿಕಾರಿಗಳ ಮೇಲೆ ಆಪಾದನೆಯನ್ನ ಮಾಡಿದ್ದಾರೆ.
ರೋಟೀನ್ ಕ್ರಾಪ್ ಇಂದ ಈ ತರ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಸರ್ ನಿರಂತರ.
ಅವರು ಅಲ್ಲ, ಅವ್ರದ್ದು ರೋಟೀನ್ ಆನ್ಸರ್ ಅದು, ಅವ್ರದ್ದು ರೋಟೀನ್ ಆನ್ಸರ್, ರೋಟೀನ್ ಕ್ರಾಪ್ ಅಂತಲ್ಲ ಅವ್ರದ್ದು. ಸರಿ ಅಣ್ಣ, ನಾನ್ ನಿನ್ಗೆ ಸ್ನೇಹಿತನಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಸಾವಿರಾರು ವರ್ಷದಿಂದನೇ ಬೆಳೀತಾ ಇದಾರಲ್ಲ ಜೋಳನ ಎಲ್ಲರೂ, ಇಲ್ಲ ಅಂತಲ್ಲ. ನೀವು ಉತ್ತರ ಕರ್ನಾಟಕದಲ್ಲಿ ಹೋದ್ರು ಜೋಳ, ರಾಗಿ, ಇವೆಲ್ಲ ಭತ್ತ ಸಾವಿರಾರು ವರ್ಷದಿಂದ ಮಾಡ್ತಾ ಇದಾರಲ್ಲ, ಯಾಕೆ ರೋಟೀನ್ ಆಗಲ್ಲ ಅದು?
ಸಾವಿರಾರು ವರ್ಷದಿಂದ ಬೆಳೀತಾ ಇರೋದು ರೋಟೀನ್ ಆಗಲ್ಲ. ಈಗ 6-7 ಬೆಲೆ ಬೆಳೆದ ತಕ್ಷಣ ರೋಟೀನ್ ಅಂತ ಹೇಳಿದ್ರೆ ಯಾರಿಗೆ ಹೇಳ್ತಾ ಇದ್ದೀರಾ ನೀವು? ನಾವು ರೈತರ ಮಕ್ಕಳೇ, ನಾವು ರೈತರ ಕುಟುಂಬದಿಂದ ಬಂದಿದ್ದೆ, ನಾವು ಹೊಲಗಳಲ್ಲಿ ಕೆಲಸ ಮಾಡಿದೀರಿ ನಾವು ಕೂಡ. ಈಗ ಬೆಂಗಳೂರು ಆಗಿರ್ಬೋದು, ನಾವು ಸಣ್ಣ ಹುಡುಗರಿದ್ದಾಗ ಎಲ್ಲ ನಮ್ದೂನು ಹಳ್ಳಿನೇ, ಜಾಲಹಳ್ಳಿ ನಮ್ದೂನು. ಅದರಿಂದ ಯಾರಿಗೋ ತಿಪ್ಪೆ ಸಾರ್ಸಕ್ಕೆ ಇವ್ರೇನು ಬರೋದ್ ಬೇಡ.
ಸರ್, ಸರ್ಕಾರದ ಭವಿಷ್ಯ ಹೇಳಿದ್ರಲ್ಲಿ ಎಲ್ಲಿ ಬಂತು?
ಅದೇ ನಿಜ ಆಗೋಗ್ಬಿಡ್ತಲ್ಲ, ನನ್ನ ಶಾಸ್ತ್ರನೇ ನಿಜ ಆಗೋಯ್ತಲ್ಲ. ಈಗ ನಾನು ಹೇಳಿದೆ, ಕಾಂಗ್ರೆಸ್ MLAನೇ ಹೇಳ್ತಾ ಇದಾರಲ್ಲ, ಈಗ ರಾಮನಗರದ MLA notice ಕೊಟ್ಟ ಮೇಲೆ ಹೇಳ್ತಾ ಇದ್ದಾನೆ ಮನುಷ್ಯ, ನೋಟಿಸ್ ಕೊಟ್ಟಿದ್ದೀರಾ, ನಾನು ಹೇಳ್ತಾ ಇದ್ದೀನಿ, ಏನ್ ಮತ್ತೆ ಮಾಡ್ರಿ ಅಂತ. ಅವ್ರೆ ಏನ್ ಮಾಡ್ತೀಯಪ್ಪ ಅವನ್ನ, ಕಾಂಗ್ರೆಸ್ MLAನ? ಏನ್ ಇವರು ಅವನ್ನ ಗುಂಡಿ ಕೊಡಿತಾರೆ ಇವರು, ಏನ್ ಮಾಡ್ತಾರ ಅವ್ರನ್ನ? ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತೀರಾ? ಮಾಡಿ ನೋಡೋಣ ದಮ್ಮಿದ್ರೆ ನಿಮ್ಗೆ. DK ಯಾರು DK Shivakumar ಅವರು ಯಾರು ಹೇಳ್ತಾರೆ, ಅಭಿಮಾನದಿಂದ ಹೇಳ್ತಾರೆ ಅಂತ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
hello, ಹೇಳಿ ಹೇಳಿ. ಯಾವುದು ಯಾವುದು ಏನಂತ?
ಜನ ಸ್ವಾಮೀಜಿ ಅವರು ಹೇಳಿದಾರಲ್ಲ, ಅವಕಾಶ ಕೊಡ್ಬೇಕಾಯ್ತು, ಅಭಿಮಾನದಿಂದ ಹೇಳಿದ್ದಾರೆ, ಏನ್ ಮಾಡಕ್ಕೆ? ಕಾಂಗ್ರೆಸ್ ಅಧ್ಯಕ್ಷರು ಒಂದ್ ಕಡೆ ನೋಟಿಸ್ ಕೊಡ್ತಾರೆ, ಇನ್ನೊಂದ್ ಕಡೆ ಅಭಿಮಾನದಿಂದ ಹೇಳಿದ್ದಾರೆ ನಾನು ಮುಖ್ಯಮಂತ್ರಿ ಆಗ್ಲಿ ಅಂತ.
ಅನ್ನಭಾಗ್ಯ ಹತ್ತಿರ ನಿಲ್ಸಿದ್ದೀರಾ?
ಅಂದ್ರೆ ಅರ್ಥ ಆಯ್ತಲ್ಲ, ಇದೆಲ್ಲ ಮ್ಯಾಚ್ ಫಿಕ್ಸಿಂಗ್ ರೀ.
ಅವರಿಗೆ
2.5 ವರ್ಷ 2.5 ಮ್ಯಾಚ್ ಫಿಕ್ಸಿಂಗ್.
ಹಂಗಾರೆ ಬದಲಾಗ್ತಾರೆ ಅಂತ ಸರ್.
ಲಾರಿ ಅವರಾ ಇಲ್ಲ ಇವರ?
ನಾನು ಅದೇ ಕವಡೆ ಆಯ್ತಲ್ಲ,
ಮ್ಯಾಚ್ ಫಿಕ್ಸಿಂಗ್ ಯಾರ ಜೊತೆ?
ಲಾರಿ ಅವ್ರು ನಿಲ್ಸಿದ್ದೀರಾ?
ಯಾರು ನೋಡೋಣ. ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವೆಂಬರ್ ಅಲ್ಲಿ ಆಗುತ್ತೆ ಅಂತ.
ಓಕೆ.
ಆದ್ರೆ ಏನ್ ಹೇಳ್ತಾರೆ? ಆದ್ರೆ ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದ್ರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಇದನ್ನ ಅನೌನ್ಸ್ ಮಾಡ್ಬೇಕಾಗಿರೋರು ಯಾರು? ಓಪನ್ ಚಾಲೆಂಜ್ ಕಾಂಗ್ರೆಸ್ ಅಧ್ಯಕ್ಷರು ಖರ್ಗೆ ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ, ನಾವು 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಅನೌನ್ಸ್ ಮಾಡ್ಬಿಡಿ, ಮುಗ್ದೋಯ್ತು.
ಹೈಕಮಾಂಡ್
ನಾವು ಕವಡೆ ಶಾಸ್ತ್ರನೂ ಇಲ್ಲ, ಗಿಳಿ ಶಾಸ್ತ್ರನೂ ಇಲ್ಲ, ಎಲೆ ಶಾಸ್ತ್ರನೂ ಇಲ್ಲ, ಯಾವ ಶಾಸ್ತ್ರನೂ ಇಲ್ಲ. ಅಶೋಕ್ ಒಂದು ಆಯ್ತು ಅಲ್ಲ, ಒಂದೇ ನಿಮಿಷ, ಅಟ್ಲೀಸ್ಟ್ ಹಾಳಾಗೋಗ್ಲಿ. ಅವ್ರು ದೂರ ಅವರೇ ಡೆಲ್ಲಿಯಲ್ಲಿ. ಇಲ್ಲಿ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಅಧ್ಯಕ್ಷ ಯಾರಪ್ಪ? DK Shivakumar ಅವರು.
DK
DK Shivakumar ಒಂದು ಪ್ರೆಸ್ ಮೀಟ್ ಕರೀಲಿ, ನಾಳೆ ಕರೆದ್ಬಿಟ್ಟು ಪ್ರೆಸ್ ಮೀಟ್ ಅಲ್ಲಿ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ನಾನ್ ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡ್ಬಿಡ್ಲಿ. ನಾನ್ ನಾಳೆನೆ ಬಿಟ್ಬಿಡ್ತೀನಿ.
ಸರ್, ಈ ಎಲ್ಲಾ ಪ್ರಶ್ನೆಗಳಿಗೆ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳು ಮಾಡ್ತಾ ಇರೋದು, ಹೇಳ್ತಾ ಇರೋದು, ನಾವೇ ನಿಮಗೆ ಹೇಳಕ್ ಬಂದಿದ್ವಾ, 2 ವರ್ಷ ಮಾಡ್ಕೊಳ್ತೀವಿ, ಚೇಂಜ್ ಮಾಡ್ಕೊತೀವಿ ಅನ್ನೋ ಮಾತುಗಳನ್ನ ಈ ಪ್ರಶ್ನೆ ನೀವು ಹೇಳಿದಂತ ವಿಚಾರಗಳಿಗೆ.
ಮಾಧ್ಯಮ 4ನೇ ಆಧಾರ ಸ್ತಂಭ ಅಂತ ಹೇಳಿದ್ದಾರೆ. ಇದೇ ಬೇರೆ ಬೇರೆ ನೀವು ಕರೀರಿ, ಯಾವ್ದಾನ ಮಾಧ್ಯಮದ ಒಂದು ಫಂಕ್ಷನ್ ಕರೆದಾಗ ಅವ್ರೇನ್ ಹೇಳ್ತಾರೆ, ಮಾಧ್ಯಮ 4ನೇ ಅಂಗ ಅಂತ ಹೇಳ್ತಾರೆ. ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ಹೇಳೋದ್ರಲ್ಲಿ ಅದನ್ನೇ ಸುಳ್ಳು ಅಂತಂದ್ರೆ ನಿಜ ಯಾವ್ದಂಗಾರೆ?
ಇವಾಗ ಅನ್ನಭಾಗ್ಯ ಈಗ 250 ಕೋಟಿಗೆ ಲಾರಿ ಅವರೆಲ್ಲ ನಿಲ್ಸಿರೋಂಥದ್ದು. ಸೊ ಇದ್ರ ಬಗ್ಗೆ ಈಗ ಅದು ಅವರು ಕೂಡ ಈಗ ಅದನ್ನು ಪೂರೈಸೋಕ್ಕಾಗಲ್ಲ, ಅವರು ಹಣ ಬರಬೇಕು ಅಂತ ಹೇಳಿ.
ನೋಡ್ರಿ, ಯಾರ ಹತ್ರ ಈಗ ಅವರು ಕರ್ನಾಟಕದ ಬಡ್ಜೆಟ್ ಏನಿದೆ ಉಳಿತಾ ಇದ್ದಿದ್ದೆ 80,000 ಕೋಟಿ ನಮ್ಮ ಹತ್ರ. ಅಭಿವೃದ್ಧಿಗೆ 4 ಲಕ್ಷ ಚಿಲ್ಲರೆ ನಮ್ದು ಬಡ್ಜೆಟ್ ಏನಿದೆ ಅದರಲ್ಲಿ ಉಳಿತಾ ಇದ್ದಿದ್ದು 80,000 ಕೋಟಿ ನಾವು ಅಭಿವೃದ್ಧಿಗೆ ಕೆಲಸ ಮಾಡಬೇಕಾಯ್ತು. ಅಂದ್ರೆ ಆನ್ ಗೋಯಿಂಗ್ ವರ್ಕ್ಸ್ ಎಲ್ಲ ಇರ್ತತೆ, ಇವೆಲ್ಲ ಕೊಡ್ಬೇಕಾಯ್ತು. ಇವರು 65,000 ಕೋಟಿ ಈ ಫ್ರೀಗಳಿಗೆ ಕೊಟ್ಟ ಮೇಲೆ ಉಳಿದಿದ್ದು ಎಷ್ಟು ಉಳಿತತೆ? ಯಾರು ಕೊಡಕ್ಕಾಗತ್ತೆ?
15,000 ಕೋಟಿ.
15,000 ಕೋಟಿಯಲ್ಲಿ ಯಾವ ಜಿಲ್ಲೆಗೆ ಎಷ್ಟು ಕೊಡ್ತೀರಿ ಹೇಳ್ರಿ? ಜಿಲ್ಲೆಗೆ ನಾವಿದ್ದಾಗ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದೊಂದು 1,000 2,000 ಕೋಟಿ ಕೊಟ್ಟಿದ್ದೀರಿ ಅಭಿವೃದ್ಧಿ ಕಾರ್ಯಕ್ಕೆ 4 ವರ್ಷದಲ್ಲಿ. ಇವ್ರ ಯೋಗ್ಯತೆಗೆ 500 ಕೋಟಿನೂ ಕೊಡಕ್ಕೆ ಯೋಗ್ಯತೆ ಇಲ್ಲ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ 100 ಕೋಟಿ ಇಲ್ಲ, 50 ಕೋಟಿನೂ ಇಲ್ಲ.
5 ಕೋಟಿನೂ ಇಲ್ಲ ಸರ್.
ಹೇಳಿದಾನಲ್ಲ ಇವನು ಗುಲ್ಬರ್ಗ MLA, 2 ವರ್ಷದಿಂದ ತೆಂಗಿನಕಾಯಿ ಹೊಡೆದೆ, ಇನ್ನು ಅದು ಕೆಲಸನೇ ಪೂಜೆ ಶುರುವಾಗಿಲ್ಲ ಅಂತ ಹೇಳಿದ್ದಾರೆ. ಯಾರು? BR Patil. 2 ವರ್ಷದಿಂದ ಅಂತ ತೆಂಗಿನಕಾಯಿ ಹೊಡೆದಿದ್ದು, ಗುದ್ಲು ಪೂಜೆಲಿ ತೆಂಗಿನಕಾಯಿ ಹೊಡೆದಿದ್ದು ಇನ್ನೂ ಆಗಿಲ್ಲ ಅಂತ ಅವ್ರ MLAಗಳೇ ಹೇಳ್ತಾ ಇದಾರಪ್ಪ. ಒಬ್ಬ ನೇಣಾಕಂತೀನಿ ಅಂತ ಹೇಳಿದ್ರಲ್ಲ ಯಾರು, ದಾವಣಗೆರೆ MLA Congress, ನಾನು ನೇಣಾಕೊಂಬಿಡ್ತೀನಿ ಅನುದಾನ ಕೊಡ್ಲಿಲ್ಲ ಅಂದ್ರೆ. ಈ ಸ್ಥಿತಿ ಕರ್ನಾಟಕದಲ್ಲಿ. ಅನುದಾನ ಅಲ್ಲ, ಸಂಬಳ ಕೊಟ್ರೆ ಸಾಕಾಗ್ಬಿಟ್ಟೈತೆ, ಆ ಪರಿಸ್ಥಿತಿ ಇರುವಂತದ್ದು. ಅದಕ್ಕೆ ರಾಯರೆಡ್ಡಿ ಒಂದಲ್ಲ 4 ಬಾರಿ ಹೇಳಿದಾನೆ, ಮೋಸ್ಟ್ ಕರಪ್ಟ್ ಈ ದೇಶದಲ್ಲಿ ಯಾವ್ದಾದ್ರು ರಾಜ್ಯ ಇದೆ ಅದು ಕರ್ನಾಟಕ ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ರಾಯರೆಡ್ಡಿನೇ ಫೈನಾನ್ಸ್ ಅಡ್ವೈಸರ್ ಅವರು. ಮತ್ತೆ ಈಗ ಹೇಳಿದ್ದಾರೆ ಗ್ಯಾರಂಟಿ ಬೇಕಾ ಅಭಿವೃದ್ಧಿ ಬೇಕಾ ಅಂತ, ರಸ್ತೆ ಬೇಕಾ ಅಂತ ಕೇಳಿದ್ರು.
ರಸ್ತೆ ಬೇಕು.
ಅಭಿವೃದ್ಧಿ ಅಂದ್ರೆ ಅರ್ಥ ಆಗೋಯ್ತಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿ ಕೊಟ್ಬಿಟ್ಟಿದ್ರಿ. ಆ 2-2 ಸಾವಿರ ತಗೊಂಡು ಅದ್ಯಾರೋ ಒಬ್ರು ಕಾಂಗ್ರೆಸ್ ಏಜೆಂಟ್ ಹೇಳಿದ್ರಲ್ಲ, ಅಮ್ಮನ್ ಲೇಡಿಂಗ್ ಕರ್ಕೊಂಬಂದ್ ನಿಲ್ಸ್ತಾರೆ, ನಾನು ಬೋರ್ವೆಲ್ ಹಾಕೊಂಬಿಟ್ಟೆ ಅಂತ. 2000ದಲ್ಲಿ ನಮ್ಮ ಬೋರ್ವೆಲ್ ಹಾಕಡೆ. ನೀವೇ ಹೇಳಿ, ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ 10ರಿಂದ 12 ಲಕ್ಷ ಖರ್ಚಾಗ್ತಪ್ಪ, ಸರ್ವಿಸ್ ತಗೊಳಕ್ಕೆ, ಎಲೆಕ್ಟ್ರಿಕ್ಕು ಎಲ್ಲ ಸೇರಿ. ಅದ್ ಹೆಂಗೆ ಅಮ್ಮ 2000ದಲ್ಲಿ ಆಯ್ತು, 2000 ಒಂದು ವರ್ಷದ ತಗೊಳ್ಳಿ 24,000 ಆಯ್ತಪ್ಪ.
ಬರೀ ಬೋರ್ ಕೊರೆಯಕ್ಕಾಗಲ್ಲ ಅಣ್ಣ.
ಕೊರಿಯಕ್ಕಾಗಲ್ಲ ರೀ, ಅವ್ನಿಗೆ ಅಡ್ವಾನ್ಸ್ ಕೊಡಕ್ಕಾಗಲ್ಲ.
ರೈತರು ಕರೆಂಟ್ನೇ ತಗೊಳಕ್ ಆಯ್ತಾ ಇಲ್ವಲ್ಲ ಸರ್. ರೈತರು ಈಗ ವಿದ್ಯುತ್ ಫ್ರೀ, ವಿದ್ಯುತ್ ಫ್ರೀ, ವಿದ್ಯುತ್ ಫ್ರೀ, ಎಲ್ಲಿ ಒಂದು ಕಂಬನೂ ಹಾಕ್ಸ್ಕೊಳಕ್
ನೀನು ಈಗ ಅದು ಕೊಡ್ಬೇಕಾದ್ರೆ ಏನದು,
ಇರ್ರಿ ನೀವು, ಅವ್ರು ಇಲ್ಲ, ನೀವು ಮಾತಾಡಿ ಮುಂದಕ್ಕೆ ಬಂದು.
ಆಯ್ತಾ ಇಲ್ಲ.
ಹೇಳಿ ಸರ್.
ಈಗ ಒಂದ್ ಕನೆಕ್ಷನ್ ತಗೊಬೇಕಾದ್ರೆ ನಿಮ್ಗೆ 2 ಲಕ್ಷ ರೂಪಾಯಿ ಲಂಚ ಕೊಡ್ಬೇಕು. ಈಗ 2,000 ರೂಪಾಯಿದು ಬಿರಿ ಆ ಲಂಚಕ್ಕೆ ಆಗೋತತೆ. ಇವ್ರು 2,000 ಹಿಂಗ್ ಕೊಡೋದು, ಕರೆಂಟ್ ಕನೆಕ್ಷನ್ ತಗೊಳಕ್ಕೆ 2 ಲಕ್ಷ ಕೊಡ್ಬೇಕಲ್ಲ, ಈಗ ಕೊಡಬೇಕಲ್ಲ, ಅಲ್ಲೇ ಹೊಟ್ಟೋಯ್ತು. ಇನ್ನು ಬೋರ್ವೆಲ್ ಹಾಕೋದೆಲ್ಲಿ?
TCಗಳು ಹೊಸ TC.
ಅದೇ ಹೊಸ TC ಇದೆ ಹೇಳ್ತಾ ಇರೋದು. ಆ ಪರಿಸ್ಥಿತಿ ಇದೆ ಈಗ ರಾಜ್ಯದಲ್ಲಿ. ಅಜಾಗರೂಕತೆ ಅಂದ್ರೆ ಹಣಕಾಸಿನ ಒಂದು ಆರ್ಥಿಕ
ಅರಾಜಕತೆ, ಅರಾಜಕತೆ.
ಅರಾಜಕತೆ, ಆರ್ಥಿಕ ಪರಿಸ್ಥಿತಿ ಅಂತೂ ಪಾತಾಳಕ್ಕೆ ಕುಸಿದೋಗಿದೆ. 1,05,000 ಸಾಲ ಮಾಡಿದ್ದಾರೆ. ಒಬ್ಬೊಬ್ಬರು ತಲೆ ಮೇಲೂ 1 ಲಕ್ಷ ಸಾಲ ಇದ್ದಾರೆ ಜನಗಳ ತಲೆ ಮೇಲೆ. ಇನ್ನು ಮುಂದಿನ ಬಡ್ಜೆಟ್ ಅಲ್ಲಿ ಇನ್ನೊಂದು 2 ಲಕ್ಷ ಸಾಲ ಮಾಡ್ತಾರೆ. ಪಾಪರ್ ಮಾಡಿ ಈ ರಾಜ್ಯವನ್ನ ಪಾಪರ್, ಹೆಂಗೆ ಕೇರಳ ಪಾಪರ್ ಆಗಿದೆ, ಹಿಮಾಚಲ್ ಪ್ರದೇಶ್ ಪಾಪರ್ ಆಗಿದೆ, ಹಂಗೆ ರಾಜ್ಯವನ್ನ ಪಾಪರ್ ಮಾಡಿ ಹೋಗುವಂತ ಪಾಪರ್ ಸಿದ್ದರಾಮಯ್ಯ ಕರ್ನಾಟಕದಲ್ಲಿ ಇದ್ದಾರೆ.
ಸರ್, ಡೆಲ್ಲಿ ಕಳ್ಸೋದಕ್ಕೇನೋ ಇದಾಗ್ತಿದೆ ಅಂತ ಏನ್ ಸರ್ ಅದ್ರಲ್ಲಿ ನಿಮ್ದೇನು ಪಾತ್ರ
ಸರ್, ಈಗ ಕಳ್ಕೊತಾ ಇದ್ದಾರೆ. ಕೇಂದ್ರ
OBC chairman ಏನೋ ಮಾಡ್ತಾರೆ ಅಂತ ರಾಷ್ಟ್ರ ಮಟ್ಟ ಹುದ್ದೆ ಕೊಡಕ್ಕೆ.
ಇದೆಯಾ
ಅವ್ರಿಗೆ ಕಿಕ್ಔಟ್ ಸ್ಕೀಮ್ ಹಾಕೊಂಡು ಅವ್ರಿಗೆ ಕಿಕ್ಔಟ್, ಡೆಲ್ಲಿಗೆ ಕಿಕ್ಔಟ್ ಮಾಡ್ತಾರೆ ಗ್ಯಾರಂಟಿ. ಪ್ಲಾನು ರೆಡಿಯಾಗಿದೆ, ಕುತಂತ್ರನೂ ಮಾಡಿದ್ದಾರೆ. ಸಿದ್ದರಾಮಯ್ಯ ಇಲ್ಲಿದ್ರೆ, ಇಲ್ಲಿ ಕರ್ನಾಟಕದಲ್ಲಿದ್ರೆ ಕಿರುಕುಳ ಅಂತೂ ಕೊಟ್ಟೆ ಕೊಡ್ತಾರೆ. ಸುಮ್ಮನೆ ಅಂತೂ ಸಿದ್ದರಾಮಯ್ಯ ಮನೆ ಕೂತ್ಕೊಳಲ್ಲ. ಕಳೆದ ಬಾರಿ ಅವರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದ್ರ ನೆಮ್ಮದಿಯಾಗಿರ್ಲೇ ಇಲ್ಲ. ಅವರೇ ಕಳಿಸ್ಬಿಟ್ರು ಎಲ್ಲಾರನು, ಏ ಹೋಗ್ರ ಬಿಜೆಪಿಗೆ ಹೋಗ್ರಿ ಅಂತ ಕಳಿಸ್ಬಿಟ್ಟು ವಿರೋಧ ಪಕ್ಷ ಆದ್ಮೇಲೆ ನೆಮ್ಮದಿಯಾಗಿದ್ರು ಅವರು. ಅವ್ರಿಗೆ ಬೇಕೇ ಬೇಕು ಅಧಿಕಾರ.
ಕಳ್ಸುವಾಗ ನೀವು ಮಾತಾಡಿರ ಸರ್, ಕಳ್ಸುವಾಗ ನೀವು ಮಾತಾಡಿದ್ರ ಬಿಜೆಪಿ ಕಳ್ಸ್ಕೊಟ್ರು ಅಂದ್ರಲ್ಲ, ನೀವು ಮಾತಾಡಿದ್ರ
ಸರ್ ಇವಾಗ
ನಾವ್ಯಾಕೆ ಮಾತಾಡೋಣ? ಅವರೇ ಈಗ ಅವರೇ ಕಳ್ಸ್ಕೊಡ್ತೀನಿ ಅಂದಾಗ ನಾವ್ಯಾಕೆ ಮಾತಾಡ್ಬೇಕು ನಾವು?
ಬಿಜೆಪಿಲಿ ಇದ್ರಲ್ಲ ಬನ್ನಿ ಅಂತ.
ವಿಪಕ್ಷದವ್ರಿಗೆ ಯಾರು CM ಬೇಕು ಇವಾಗ? ವಿಪಕ್ಷದವ್ರಿಗೆ ಯಾರು CM ಬೇಕು?
ಯಾರನ CM ಹಾಕಲ್ಯ, ನಾವಂತೂ ಈ ಸರ್ಕಾರನ ಬೀಳ್ಸಕ್ ಹೋಗೋ ಪ್ರಶ್ನೆನೇ ಇಲ್ಲ, ಬೀಳ್ಸೋದು ಇಲ್ಲ, ಪಕ್ಷಾಂತರ ಮಾಡೋದು ಇಲ್ಲ. ಅವರೇ ಬಿದ್ದು ಸಾಯ್ತಾರೆ, ನಾವು ಕಾಯ್ತಾ ಇರ್ತೀರಿ. ನಮ್ಗೆ ಯಾರೇ CM ಆಗಲಿ ನಮ್ಗೆ ಅದು ಮುಖ್ಯ ಅಲ್ಲ. ಕರ್ನಾಟಕದಲ್ಲಿ ನ್ಯಾಯವಾಗಿ ರೈತರಿಗೆ ಪರಿಹಾರ ಕೊಡಬೇಕು, ನ್ಯಾಯವಾಗಿ ಸಂಬಳ ಕೊಟ್ಕೊಂಡು ಆಸ್ಪತ್ರೆಗಳು ಶಾಲೆಗಳು ಸರಿಯಾಗಿ ನಡ್ಕೊಳಕ್ ನೋಡ್ಕೋಬೇಕು ಅಷ್ಟೇ ನಮ್ದು. ಯಾರನ CM ಆಗಲಿ ನಮ್ದೇನು ಅಭ್ಯಂತರ ಅದು ಅವ್ರದ್ದು ಇನ್ನರ್ ಪಾಲಿಟಿಕ್ಸ್, ಅದು ಕಾಂಗ್ರೆಸ್ಸಿನ ಆಂತರಿಕ ವಿಚಾರ ಅದು. ನಾನು ಅದಕ್ಕೆ ಕಾಮೆಂಟ್ ಮಾಡಕ್ ಹೋಗಲ್ಲ.
ಸರ್?
ಮತ್ತೆ CM ಮಾಡೋದು, ಅವನ್ನ ತಿರ್ಗಿ 6 ತಿಂಗಳಿಗೆ ಇಳಿಸೋದು, ಮತ್ತೆ ಇನ್ನು 6 ತಿಂಗಳು, ಈ ಥರದ ಗೊಂದಲಗಳು ಮಾಡೋದ್ರಿಂದ ಈಗ 2 ವರ್ಷ 2 ತಿಂಗಳಲ್ಲಿ ಒಂದು ದಿನ ಆದ್ರೂ ಪತ್ರಿಕೆಯಲ್ಲಿ CM ಬದಲಾವಣೆ ಅಂತ ಇರದೇ ಇರೋ ಪತ್ರಿಕೆ ಯಾವುದಾದ್ರೂ ಇದೆಯಾ? ಯಾವುದಾದ್ರೂ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರತಿದಿನ ಒಬ್ಬ ಒಬ್ಬ ಸ್ಟೇಟ್ಮೆಂಟ್ಗಳು ಇರೇ ಇರೋವು, ಮುಖ್ಯಮಂತ್ರಿ ಬದಲಾವಣೆ. ಅಧಿಕಾರಿಗಳೆಲ್ಲ ಆರಾಮ್ಸೆ ಮಜಾ ಮಾಡ್ಕೊಂಡು ಕೂತಿದ್ದಾರೆ ಅಧಿಕಾರಿಗಳು.
ಸರ್, ಈಗ ಹಾಸನ ಜಿಲ್ಲೆಯಲ್ಲಿ 35ಕ್ಕೂ ಹೆಚ್ಚು ಹೃದಯಾಘಾತ ಪ್ರಕರಣಗಳು ಸಂಭವಿಸಿದಾಗ ರಾಜ್ಯ ಸರ್ಕಾರದ ಪಾತ್ರ ಏನು? ಇದ್ರ ಬಗ್ಗೆ ಒಂದು.
ಇದು ಬಹಳ ನೋವಿನಿಂದ ಹೇಳುವಂತ ಒಂದು ವಿಚಾರ ಇದು. ಹಾಸನದಲ್ಲೇ ಪದೇ ಪದೇ ಆಗ್ತಾ ಇದೆ. ಅದಕ್ಕೆ ಮುಖ್ಯಮಂತ್ರಿ ರಿಯಾಕ್ಷನ್ ಕೊಟ್ಬಿಟ್ಟಿದ್ದಾರೆ. ಏನಂತಂದ್ರೆ ಇದು ಕೋವಿಡ್ ಲಸಿಕೆಯಿಂದ ಆಯ್ತು ಅಂತೇಳಿ ಕೊಟ್ಟಿದ್ದಾರೆ. ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿ ಈ ತರ ಹೇಳಿಕೆಗಳನ್ನ ಕೊಡೋದ್ರಿಂದ ನಗೆಪಾಟ್ಲಿಗೆ ಹಾಕಿದ್ದಾರೆ. ಈಗ ಅದರ ಮೇಲೆ ರಿಪೋರ್ಟ್ ಬಂದಿದೆ, ಡೆಲ್ಲಿಯ ಆರೋಗ್ಯ ಇಲಾಖೆನೂ ಕೊಟ್ಟಿದೆ ಕೋವಿಡ್ ಇಂದ ಆಗಿಲ್ಲ ಅಂತ. ಇಲ್ಲಿ ನಮ್ಮ ಹೃದಯ ರೋಗ ಜಯದೇವ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಅದನ್ನು ಮುಚ್ಚಿಟ್ಕೊಂಡಿದ್ದಾರೆ, ಎಲ್ಲ ಮುಚ್ಚಾಕಿದ್ದಾರೆ ಅಲ್ಲಿ ಅವರು ಕೊಟ್ಟಿದ್ದಾರೆ ಇದು ಕೋವಿಡ್ ಅಂತ.
ಜಯದೇವ್
ಅದೇನು ಕೋವಿಡ್ ಲಸಿಕೆ ಬರೀ ಹಾಸನದಲ್ಲೇ ಮಾತ್ರ ಆಗ್ಬೇಕಾ? ಬೆಂಗಳೂರಲ್ಲೂ ಕೋವಿಡ್ ಕೊಟ್ಟಿದ್ದಾರೆ, ಡೆಲ್ಲಿಯಲ್ಲೂ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟು ಅಲ್ಲಾಗದಿರೋ ಬರೀ ಹಾಸನದಲ್ಲೇ ಯಾಕೆ ಆಗ್ತಾ ಇದೆ? Reason, something reason is there. ಮಾಧ್ಯಮದಲ್ಲಿ ನಿನ್ನೆನೂ ಬಂದಿದೆ, ಇವತ್ತು ಬಂದಿದೆ, ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಿದೆ. ಇದಕ್ಕೇನಾದ್ರೂ ಒಂದು ಕಾರಣ ಇರಬೇಕು. ಜಿಲ್ಲಾ ಮಂತ್ರಿಗಳು 2 ತಿಂಗಳಿಂದ ಕಾಣೆಯಾಗಿದ್ದಾರೆ ಅಂತ ಸುದ್ದಿ ಬರ್ತಾನೆ ಇಲ್ಲ.
ನೆನ್ನೆ ಬಂದಿದ್ರು ಸರ್, ನೆನ್ನೆ ಬಂದು ಮೀಟಿಂಗ್ ಮಾಡಿದ್ರು.
ಬಂದೋದ್ರ
ಮೀಟಿಂಗ್ ಮಾಡೋದು.
ಹಂಗೆ ಹೋಗಿರೋದು.
ಹಾಸನವ್ರಿಗೆ ಬರ್ಲಿಲ್ಲ, ಚನ್ನಪಟ್ಟಣ ಲಾಸ್ಟ್.
ಚನ್ನಪಟ್ಟಣದಲ್ಲೇ ಮೀಟಿಂಗ್ ಮಾಡೋಗವ್ರೆ.
ಹಾಸನಕ್ಕೆ ಬಂದಿಲ್ಲ, ಹಾಸನಕ್ಕೆ ಬಂದಿಲ್ಲ, ಅಲ್ಲಿಂದ ಅಲ್ಲೇ ಹಂಗೆ ಹೊರಟು ಹೋಗ್ತಾರೆ, ಬರಲೇ ಇಲ್ಲ.
ಇಲ್ಲ ಇಲ್ಲ, ಬಂದ್ರೆ ಕೇಳ್ತಾರಲ್ಲ.
ಯಾರಾದರೂ ಹಿರಿಯ ಮಂತ್ರಿಗಳು, ಅಧಿಕಾರಿಗಳು ಯಾರಾದರೂ ಬಂದ್ರೆ ಅದಕ್ಕೊಂದು ಪರಿಹಾರ ಸಿಗುತ್ತೆ. ಏನ್ ರಿಯಲ್ ಥಿಂಗ್ ಏನು? ಸಾಯೋದಂತೂ ಸಾಯ್ತಾ ಇದ್ದಾರೆ, ಏನಾದ್ರೂ ಒಂದು ಕಾರಣ ಇದ್ದೇ ಇರಬೇಕು. ಆ ಕಾರಣನ ಹುಡ್ಕೋ ಅಂತದಕ್ಕೆ ಸರ್ಕಾರ ಎಚ್ಚರಿಕೆ ತಪ್ಪಿದೆ. ಸರ್ಕಾರ ಒಂದ್ಸರಿ ಕೋಮಾ ಸ್ಟೇಜಲ್ಲಿ ಇರ್ತದಲ್ಲ, ಹಂಗಿದೆ ಕೋಮಾ. ಅವ್ರಿಗೆ ಅಧಿಕಾರ ಹಸ್ತಾಂತರ, ಯಾರು ಮುಂದೆ ಮಂತ್ರಿ ಆಗಬೇಕು, ATM ತಗೊಂಡು ದುಡ್ಡು ಡೆಲ್ಲಿಗೆ ಯಾರ್ಯಾರು ಎಷ್ಟೆಷ್ಟು ಕೊಡಬೇಕು, ಇದೇ ಮಂತ್ರಿ ಕೊಡ್ತಾರ ಬೇರೆ ಮಂತ್ರಿ ಕೊಡ್ತಾರ, ಅದರ ರೇಟ್ ಎಷ್ಟು, ಈ ಇದರಲ್ಲಿ ಇಡೀ ಸರ್ಕಾರ ಮುಳುಗಿದೆ. ಅದಕ್ಕೋಸ್ಕರ ಜನ ಕಂಗಾಲಾಗಿದ್ದಾರೆ. ಉಳಿದ ಸಂಜೆ ಮಾತಾಡ್ತಾರೆ.